ನನ್ನ ವೀಕ್ಷಕ ಸಹೋದರಿಯರೇ, ನಮ್ಮ ಸಹೋದರಿಯ ನಾಮಾಂಕಿತವಾದ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಕುರಿತು ನನ್ನ ಹೆಮ್ಮೆಯ ನುಡಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ.
ನಾನು ಅಧ್ಯಯನ ಮಾಡಿದಂತಹ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದ ಒಳಗೆ ಹೋಗಿ ಯಾವ ರೀತಿ ಇದೆ ವಿಶ್ವವಿದ್ಯಾಲಯ ಅಂತ ನೋಡ್ಕೊಂಡು ಬರೋಣ. ಹ್ಮ್ ಮೂರರಲ್ಲಿ ಪ್ರಾರಂಭವಾದ ವಿಶ್ವವಿದ್ಯಾಲಯಕ್ಕೆ ಸುಮಾರು ಇಪ್ಪತ್ತೊಂದು ವರ್ಷಗಳ ಇತಿಹಾಸವಿದೆ. ವಿಶ್ವವಿದ್ಯಾಲಯ ಪ್ರಾರಂಭವಾಗಿರುವುದು ಬಾಗಲಕೋಟ್ ಮತ್ತು ವಿಜಯಪುರದ ಸ್ತ್ರೀಯರಿಗೆ ತುಂಬಾ ಅನುಕೂಲ ಆಯಿತು. ಯಾಕಂದ್ರೆ ಈ ಮಹಿಳೆಯರಿಗೆ ಶಿಕ್ಷಣಕ್ಕಾಗಿ ಎಂಟು ಹತ್ತು ವರ್ಷಗಳ ಹಿಂದೆ ದೂರ ಅಧ್ಯಯನಕ್ಕೆ ಕಳಿಸೋದು ತುಂಬಾ ಕಠಿಣ ಆಗಿತ್ತು. ಅಂತ ಸಂದರ್ಭದಲ್ಲಿ ಈ ಒಂದು ವಿಶ್ವವಿದ್ಯಾಲಯ ಪ್ರಾರಂಭವಾಗಿದ್ದು ಅನೇಕ ಮಹಿಳೆಯರಿಗೆ ಜೀವನಕ್ಕೆ ದಾರಿದೀಪ ಆಯಿತು ಅಂದ್ರೂ ಕೂಡ ತಪ್ಪಾಗಲ್ಲ. ತಾರತಮ್ಯವಿಲ್ಲದೆ ಶಿಕ್ಷಣ ಎಲ್ಲರಿಗೂ ಕೂಡ ದೊರೆಯಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಯೋಚಿಸ್ತಾ ಹೋದ್ರೆ ಇದು ವಿಶ್ವವಿದ್ಯಾಲಯ ಪ್ರಾರಂಭವಾಗಿದ್ದು ಸ್ತ್ರೀಯರಿಗೆ ಒಂದು ಉನ್ನತವಾದಂತಹ ಶಿಕ್ಷಣ ಪಡೀಲಿಕ್ಕೆ ತುಂಬಾ ಸಹಾಯಕಾರಿಯಾಯಿತು. ತಂದೆ ಜೀವ ಕೊಟ್ರೆ ಅಷ್ಟೇ ಸಾಲದು, ಜೀವನಾನು ಕೊಡ್ಬೇಕಾಗತ್ತೆ. ಆ ಜೀವನ ಕೊಡ್ಬೇಕಾತಂದ್ರೆ ಮುಖ್ಯವಾಗಿ ಹೆಣ್ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ಲೇಬೇಕು, ಹೌದಲ್ವಾ? ಆಗ ಮಾತ್ರ ಮಹಿಳೆಯ ಏಳ್ಗೆ ಸಾಧ್ಯ. ತಂದೆ ಎಲ್ಲ ವಸ್ತುಗಳನ್ನು ಕೊಡಿಸ್ಬೋದು, ಆದ್ರೆ ಉತ್ತಮವಾದಂತಹ ಶಿಕ್ಷಣ ಅತ್ಯವಶ್ಯಕವಾಗಿ, ಅದರಲ್ಲೂ ಉನ್ನತ ಶಿಕ್ಷಣವನ್ನ ಕೊಡಿಸ್ಬೇಕು ಅನ್ನೋದು. ಈ ಶಿಕ್ಷಣ ಮಹಿಳೆಗೆ ಸ್ವಾವಲಂಬಿಯಾಗಿ ಆತ್ಮವಿಶ್ವಾಸದಿಂದ ಸಮಾಜದಲ್ಲಿ ಬದುಕಲು ಸಹಾಯ ಮತ್ತು ಸಹಕಾರಿಯಾಗುತ್ತದೆ ಎಂದು ನನ್ನ ಅಭಿಪ್ರಾಯ. ನಾನು ಮತ್ತು ನನ್ನ ಸಹೋದರಿಯು ಕೂಡ ಇದೇ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿದ್ದೇವೆ. ಜೊತೆಗೆ ನನ್ನ ಪಿ ಎಚ್ ಡಿ ಪದವಿಯನ್ನು ಕೂಡ ಇದೇ ವಿಶ್ವವಿದ್ಯಾಲಯದಿಂದ ಪಡೆದಿರುವುದು ಹೆಮ್ಮೆಯ ಸಂಗತಿ. ನನ್ನ ಏಳ್ಗೆಗೆ ನನ್ನ ತಂದೆಯೇ ಕಾರಣ. ಉನ್ನತ ಶಿಕ್ಷಣವನ್ನು ಕೊಡುವುದು ನನ್ನ ತಂದೆಯ ಉದ್ದೇಶವಾಗಿತ್ತು, ಜೊತೆಗೆ ಗುರಿಯೂ ಕೂಡ ಆಗಿತ್ತು. ನನ್ನ ತಂದೆಯ ಆಸೆಯನ್ನು ಈಡೇರಿಸಿದ ವಿಶ್ವವಿದ್ಯಾಲಯಕ್ಕೆ ನನ್ನ ಕೋಟಿ ಕೋಟಿ ನಮನಗಳು. ಉನ್ನತ ಶಿಕ್ಷಣಕ್ಕೆ ಕಾರಣವಾದಂತಹ ನನ್ನ ತಂದೆ ತಾಯಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ಅದೇ ರೀತಿಯಾಗಿ ನನ್ನ ಎಲ್ಲ ಗುರುವೃಂದಕ್ಕೂ ಕೂಡ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಬಯಸುತ್ತೇನೆ.
ಈ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿದ ನನ್ನ ಪತಿಯಾದ ಅಮಿತ್ ಕುಲಕರ್ಣಿಯವರಿಗೆ ಧನ್ಯವಾದಗಳು.
ವಿದ್ಯಾಲಯದ ಮಾಹಿತಿಯನ್ನು ನನಗೆ ದೊರಕಿದಷ್ಟನ್ನು ನಾನು ತಲುಪಿಸಲು ಪ್ರಯತ್ನಿಸುತ್ತೇನೆ. ಜೊತೆಗೆ ಈ ವಿಡಿಯೋಗಳನ್ನು ಎಪಿಸೋಡ್ಗಳಾಗಿ ಮಾಡಿ ಹಾಕಲಾಗುತ್ತದೆ.
ಎಲ್ಲರೂ ವೀಕ್ಷಿಸಿರಿ.